ಗೀತ ರಚನೆ ಜಯಕವಿ ಮೈಸೂರು ಗೀತೆಯ ಶೀರ್ಷಿಕೆ ನಿನ್ನ ಕಣ್ಣ ಹನಿಗಳಲ್ಲಿ ಕರಗದಿರಲಿ ಕನಸು ನಿನ್ನ ಕಣ್ಣ ಹನಿಗಳಲ್ಲಿ ಕರಗದಿರಲಿ ಕನಸು ಮುಟ್ಟಲಿಕ್ಕೆ ನಿನ್ನ ಗುರಿಯ ಗಟ್ಟಿಗೊಳಿಸು ಮನಸು ನಿನ್ನ ಕಣ್ಣ ಹನಿಗಳಲ್ಲಿ ಕರಗದಿರಲಿ ಕನಸು ಮುಟ್ಟಲಿಕ್ಕೆ ನಿನ್ನ ಕುರಿಯ ಗಟ್ಟಿಗೊಳಿಸು ಮನಸು ಸೋಲೆಗಿಲ್ಲಿ ಸೋಪಾನವು ಗಮ್ಯ ಸೇರಲಿಕ್ಕೆ ನೋವು ಗಾಯ ಸಹಜವೇನಿ ಯುದ್ಧ ಗೆಲ್ಲಲಿಕ್ಕೆ ಸೋಲೆ ಇಲ್ಲಿ ಸೋಪ ಗಮ್ಯ ಸೇರಲಿಕ್ಕೆ ನೋವು ಗಾಯ ಸಹಜವೇನೆ ಯುದ್ಧ ಗೆಲ್ಲಲಿಕ್ಕೆ ಯುದ್ಧ ಗೆಲ್ಲಲಿಕ್ಕೆ ನಿನ್ನ ಕಣ್ಣ ಹನಿಗಳಲ್ಲಿ ಕರಗದಿರಲಿ ಕನಸು ಮುಟ್ಟಲಿಕ್ಕೆ ನಿನ್ನ ಗುರಿಯ ಗಟ್ಟಿಗೊಳಿಸು ಮನಸು न सतत जोयलिवे बिक्बेड लति तोरयलारे बष्ट सारति नु सतत जोयले बिक्केड लति तोरयलारे ब खष्ट सारति ತೊಡೆಗೆ ತಲೆಯ ನಿರಿಸಿ ಮಲಗು ಭಯವನೆಲ್ಲ ತೊರೆದು ತೂಗಿ ತೋಳ ತೊಟ್ಟಿಲಲ್ಲಿ ಕೊಡುವೆ ನಿದಿರೆ ಕರೆದು ತೊಡೆಗೆ ತಲೆಯ ನಿರಿಸಿ ಮಲಗು ಭಯವನೆಲ್ಲ ತೊರೆದು ತೂಗಿ ತೋಳ ತೊಟ್ಟಿಲಲ್ಲಿ ಕೊಡುವೆ ನೀಡಿರೆ ಕರೆ ಕೊಡುವೆನಿದಿರೇ ಕರೆದು ನಿನ್ನ ಕಣ್ಣ ಹನಿಗಳಲ್ಲಿ ಕರಗದಿರಲಿ ಕನಸು ಮುಟ್ಟಲಿಕ್ಕೆ ನಿನ್ನ ಗುರಿಯ ಗಟ್ಟಿಗೊಳಿಸು ಮನಸು ದೀರ್ಘದು ದುಸಿರ ಸಾಕು ಮಾಡು ಬರುವುದೆಲ್ಲ ಬರಲಿ ಸೋಲನೊಪ್ಪಿಕೊಳ್ಳಬೇಡ ಆತ್ಮಸ್ಥೈರ್ಯವಿರಲಿ ದೀರ್ಘ ದುಸಿರ ಸಾಕು ಮಾಡು ಬರುವುದೆಲ್ಲ ಬರಲಿ ಸೋಲನೊಪ್ಪಿಕೊಳ್ಳಬೇಡ ಆತ್ಮಸ್ಥೈರ್ಯವಿರಲಿ ಅವಮಾನಕ್ಕೆ ಕುಸಿದರುಂಟೆ ಛಲದಿ ಸೇಳು ಸಾಧಕ ಸಾವಿಲ್ಲವೆ ಬಾಳು ಅವಮಾನಕ್ಕೆ ಕುಸಿದರುಂಟೆ ಛಲದಿ ಸಾಧಿಸು ಸಾಧ ತೆರಿಗೆ ಸಾವಿಲ್ಲವೆ ಈ ಹೂದಮೃತಬಾಳು ಬಾಳು ನಿನ್ನ ಕಣ್ಣ ಹನಿಗಳಲ್ಲಿ ಕರಗದಿರಲಿ ಕನಸು ಮುಟ್ಟಲಿಕ್ಕೆ ನಿನ್ನ ಗುರಿಯ ಗಟ್ಟಿಗೊಳಿಸು ಮನಸ್ಸು ನಿನ್ನ ಕಣ್ಣ ಹನಿಗಳಲ್ಲಿ ಕರಗದಿರಲಿ ಕನಸು ಮುಟ್ಟಲಿಕ್ಕೆ ನಿನ್ನ ಗುರಿಯ ಗಟ್ಟಿಗೊಳಿಸು ಮನಸು ಗಟ್ಟಿಗೊಳಿಸು ಮನಸು ಗಟ್ಟಿಗೊಳಿಸು Manasu